Audio Jungle.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರಸಭೆ ಆವರಣದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಪೌರ ನೌಕರರ ಮುಷ್ಕರವು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಕುಡಿಯುವ ನೀರನ್ನು ಕೂಡ ಬಂದ್ ಮಾಡಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಇದೇ ವೇಳೆ ಪೌರ ನೌಕರರ ಸಂಘದ ಉಷಾ ಚಂದ್ರಶೇಖರ್ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaner, gardener, sanitary supervisor, UGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಎಂದರು. ಪೌರ ಕಾರ್ಮಿಕರನ್ನು ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು ಹಾಗೂ ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕು ಎಂದು ಆಗ್ರಹಿಸಿದರು. ರಂಜಾನ್ ಹಬ್ಬದ ನಂತರ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ರಾಜ್ಯ ಪದಾಧಿಕಾರಿಗಳೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳ ಎದುರಿಗೆ ಸಭೆ ನಡೆಸಲು ದಿನಾಂಕ ನೀಡುವುದಾಗಿಯೂ ಸಹ ಭರವಸೆ ನೀಡಿದ್ದರು. ಆದರೆ ನಮ್ಮ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಪ್ರಸ್ತುತ ಇಲ್ಲಿಯವರೆಗೂ ಚರ್ಚಿಸಲು ಆಹ್ವಾನಿಸಿರುವುದಿಲ್ಲ. ನಗರದಲ್ಲಿ ರಾಜ್ಯ ಪರಿಷತ್ನ ಸರ್ವ ಸದಸ್ಯರ ಸಭೆಯನ್ನು ಕರೆದು ರಾಜ್ಯ ಪರಿಷತ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು 45 ದಿನಗಳ ಅನಿರ್ದಿಷ್ಟಾವಧಿ ಮುಷ್ಕರದ ನೋಟಿಸ್ ಅನ್ನು ನೀಡಲಾಗಿರುತ್ತದೆ. ಪೌರ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ, ಒಳಚರಂಡಿ ನಿರ್ವಹಣೆ ಸ್ಥಗಿತಗೊಳಿಸಲಾಗಿದೆ ಎಂದು ಹೇಳಿದರು.
ಆದ್ರೆ ಸರ್, ನಾವು ಪೌರ ಕಾರ್ಮಿಕರು, ನಾವು ದೇಶ ಕಾಯ ಒಳಗೆ ದೇಶ ಕಾಯ ಅಂತ ಸೈನಿಕರೇ ನಾವು. ಹೌದು, ವಾಟರ್ ಸಪ್ಲೈರ್ ಕೂಡ ನೋಡಿ, ನೈಟ್ ಎಲ್ಲ ಲೋಡ್ ಮಾಡಿ ಅವ್ರ ಹಾವಿರ್ಲಿ ಏನಿರ್ಲಿ ಕೈ ಹಾಕಿ ನಿದ್ಗೆಟ್ಟು ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ 20 ವರ್ಷದಿಂದ ಯಾರಿಗೂ ಪರ್ಮನೆಂಟ್ ಆಗಿಲ್ಲ. ಅವರನ್ನು ಕೂಡ ಮಾಡ್ಕೊಡ್ಬೇಕು ಎಲ್ಲರನ್ನು. UGDಯರು ಅವರು ಪೌರ ಕಾರ್ಮಿಕರು, ನಾವೆಲ್ಲರೂ ಒಂದೇ ಅಂತ ಪರಿಗಣಿಸಿ ನಮಗೆಲ್ಲರಿಗೂ ಒಂದು ಒಳ್ಳೇದ್ ಮಾಡ್ಕೊಡ್ಬೇಕು. ಸರ್ಕಾರದಲ್ಲಿ ಸಿದ್ದರಾಮಯ್ಯರೇ ಆಗ್ಲಿ ಮತ್ತೆ ಉಸ್ತುವಾರಿ ಸಚಿವರೇ ಆಗ್ಲಿ, ಅವರು ಒಂದು ನಮ್ಮ ಬೇಡಿಕೆಗೆ ಪರಿಗಣಿಸಿ ಅವ್ರು ನಮ್ಮ ಇದಕ್ಕೆ ಏನಾಯ್ತು ನಿಮ್ ಕಷ್ಟ ಸುಖ ಏನು ಅಂತ ಬಂದ್ ಕೇಳಿ ನಮ್ಗೆ ಏನಿದ್ರು ತೀರ್ಮಾನ ಮಾಡಿ ಕೊಡ್ಬೇಕು ಅವರು.
ಈಗ ಸ್ವಚ್ಛತೆಯಿಂದಾನೇ ಕಸ ಅಲ್ಲಲ್ಲೇ ಬಿದ್ದಿತ್ತು ಈಗ ರೋಡಲ್ಲೇ.
ಹೌದು ಹೌದು, ಬಿದ್ದಿದೆ. ಹೌದು, 3 ದಿನ ಆಯ್ತು ನಾವೇನು ಸ್ವಚ್ಛತೆ ಮಾಡಿಲ್ಲ.
ಜನ ರೋಡಿಗೆ ಹಾಕ್ತಾ ಇದಾರೆ.
ಹೌದು, ರೊಚ್ಚಿಗೆ ಎದ್ದಿದ್ದಾರೆ ಜನ ಎಲ್ಲವ. ಈಗ ವಾಟರ್ ಒಂದ್ ಬಂದ್ ಮಾಡಿದ್ರೆ ಇನ್ನು ಅವರು ಜನ ಇನ್ನೂ ರೊಚ್ಚಿಗೆ ಹೇಳ್ತಾರೆ.
ಜನಗಳಿಗೆ ತೊಂದರೆ ಏನಿಲ್ಲ, ಸಾರ್ವಜನಿಕ ತೊಂದರೆ.
ಹೌದು, ಜನಗಳಿಗೆ ತೊಂದ್ರೆ ಆಗುತ್ತೆ ಸರ್, ಆಗ್ದಲ್ಲೇ ಇರುತ್ತೆ, ಹಾಗೆ ಆಗುತ್ತೆ. ನಮಗೆ ಅದೊಂದ್ ಮಾಡ್ಕೊಡಿ ಸರ್. ಎಲ್ಲರೂ ಒಟ್ಟಿಗೆ ಅವ್ರು ಬಂದು ಅವ್ರ ಏನ್ ಇವತ್ತು ತೀರ್ಮಾನ ನಮಗೆ ಕೊಡ್ತಾರ ಇಲ್ವಾ, ನಾವಿನ್ನು ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ.
ನಿಮ್ಮ ಹೆಸರು?
ಉಷಾ ಚಂದ್ರಶೇಖರ್.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಅಧ್ಯಕ್ಷ ಯೋಗೇಶ್, ಶಾಖಾ ಅಧ್ಯಕ್ಷ ಎನ್ಆರ್ ವೆಂಕಟೇಶ್, ಉಪಾಧ್ಯಕ್ಷ ರಮೇಶ್, ಪ್ರಧಾನ ಕಾರ್ಯದರ್ಶಿ ರಂಜನ್, ಖಜಾಂಚಿ ಎಚ್ಜಿ ರಾಮು ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.